ಕಲಬುರಗಿ ನಗರದಲ್ಲಿ ಮುಡಾ ಪ್ರಕರಣ ರಾಜಕೀಯ ದುರುದ್ದೇಶದಿಂದ ಮಾಡಲಾಗ್ತಿದೆ. ರಾಜ್ಯಪಾಲರ ಕಚೇರಿ ಬಿಜೆಪಿಯ ಪ್ರಾದೇಶಿಕ ಕಚೇರಿಯಾಗಿ ಮಾರ್ಪಟ್ಟಿದೆ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಆರೋಪಿಸಿದರು. ನಗರದ ಐವಾನ್ ಈಶಾಯಿ ಅತಿಥಿ ಗೃಹದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಎಲ್ಲೆಲ್ಲೂ ಬಿಜೆಪಿ ಬಲಹೀನವಾಗಿದೆ, ಅಲ್ಲಲ್ಲಿ ರಾಜಭವನದ ದುರುಪಯೋಗ ಮಾಡಿಕೊಳ್ಳಲಾಗ್ತಿದೆ. ತಮಿಳುನಾಡು, ಮಹಾರಾಷ್ಟ್ರ, ಬಂಗಾಳದಲ್ಲಿ, ಕೇರಳದಲ್ಲಿ ಏನ್ ನಡೀತಿದೆ? ಸರ್ಕಾರದ ವಿರುದ್ಧವೇ ಸತ್ಯಾಗ್ರಹ ಕೂಡ್ತಾರೆ ಎಂದರೆ ಏನರ್ಥ ಎಂದು ಪ್ರಶ್ನೆಯನ್ನ ಮಾಡಿದ್ರು. ರಾಜಭವನ ದುರುಪಯೋಗವಾಗ್ತಿದೆ ಎಂದು ಆರೋಪಿಸಿದರು. Mallikarjun Sangolgi, NKST4 news bureau, Kalaburagi.
IAS officers ಅವರು ಎರಡು ಒಪ್ಕೊಂಡು ಮತ್ತೆ ಒಂದೊಂದು ತಿಂಗಳಾದ್ಮೇಲೆ ಒಬ್ರು ತಾಯಿಯವ್ರೇನೋ ಇಲ್ಲ ಹೆಲ್ತ್ ಅಂದ್ಬಿಟ್ಟು ಲಿಖಿತ ಮೂಲಕ ಮಾಡಕ್ಕಾಗಲ್ಲ ಅಂದ್ರು. ಇದಾದ್ಮೇಲೆ ಮತ್ತೊಬ್ರಿಗೆ ಕೊಟ್ಟೆ, ಅವರು 2 ತಿಂಗಳಾದ್ಮೇಲೆ ಮಾಡ್ಲಿಕ್ಕಾಗಲ್ಲ ಅಂತ ರಿಕ್ಯೂಸ್ ಮಾಡಿದ್ರು. ಈಗ ಸಿಟ್ಟಿಂಗ್ IAS officer ಕಡೆಯಿಂದ ಮಾಡಿಸ್ಬೇಕು ಅಂತ ಮೊನ್ನೆ ತೀರ್ಮಾನ ಆಗಿದೆ. ಆದ್ರೆ ಪ್ರಿಲಿಮಿನರಿ ಬಂದಿದೆ ಅಂತಾನೆ ಹೇಳಿದ್ದಾರೆ.
ಸರಿ, BEd ಪರೀಕ್ಷೆ ಮೌಲ್ಯಮಾಪನ ಕುಲಸಚಿವರಿಂದ FIR ಆಗಿದೆ ಸರ್. ಆಮೇಲೆ ಪ್ರೈವೇಟ್ ಕಾಲೇಜ್, ಅರ್ಬನ್ ಕಾಲೇಜ್ FIR ಆಗಿದೆ ಸರ್. ಅಲ್ಲಿ ಸೆಂಟ್ರೇ ಇಲ್ಲ. ಅಲ್ಲಿ ಎಲ್ಲ ಕೊಟ್ಟು ಎಕ್ಸಾಮಿನೇಷನ್ ಆ ಸೆಂಟರ್ಗೆ ಮೌಲ್ಯಮಾಪನ ಕುಲಸಚಿವರು ಹೋಗಿ ವಿಸಿಟ್ ಮಾಡಿ ಎಲ್ಲ ವೆರಿಫಿಕೇಶನ್ ಮಾಡ್ಕೊಂಡು ಮತ್ತು ಕುಲಪತಿಗಳಿಗೆ ಏನದ ಅಲ್ಲಿ ಸೆಂಟರ್ ಇಲ್ರಿ, ಇದು ಎಲ್ಲಿ ಕಾಲೇಜ್ ಸೆಂಟರ್ ಅಂತ ಅವ್ರು ಹೇಳಿದ್ರು ಸರ್.
ಅದೇ ವರದಿಗಳೆಲ್ಲ ನಾವು ನೋಡಿ, ನಮ್ಮ ವಿಶ್ವವಿದ್ಯಾಲಯದ ಒಂದು ಬ್ಲ್ಯಾಕ್ ಬಾಕ್ಸ್ ತರ ಆಗ್ಬಿಟ್ಟು ಹಿಂದಿನ ಸರ್ಕಾರದಲ್ಲಿ ಯಾರ್ಯಾರು ನೇಮಕ ಆಗಿದ್ದು ಎಲ್ಲರೂ ಏಜೆಂಟ್ಗಳಾಗಿ ವರ್ತನೆ ಮಾಡ್ತಾರೆ. ಅವರಿಗೆ ಸರ್ಕಾರಕ್ಕೆ ಏನು ಸಂಬಂಧ ಇರ್ಲಾರ್ದಂಗೆ ಆಡ್ತಾ ಇದೆ. ನಿಮ್ಗೆ ಗೊತ್ತಿದೆ ಎಲ್ಲಿ ಏನ್ ನಡೀತಾ ಇದೆ, ನಿಮ್ CUK ನಲ್ಲಿ ಏನ್ ನಡೀತಾ ಇದೆ ಅಂತ. ನಾವು ಕಳೆದ ಒಂದು ವರ್ಷದಿಂದ ಪ್ರಯತ್ನ ಮಾಡಿ ಸ್ವಲ್ಪ ಸುಧಾರಣೆ ತರ್ಲಿಕ್ಕೆ ಮಾಡ್ತಾ ಇದ್ವಿ. ಈ ವಿಚಾರದಲ್ಲಿ ಕೂಡ ಈಗಾಗ್ಲೇ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಗಮನಕ್ಕೂ ತಂದೆ, ನಿನ್ನೆ ಇಲ್ಲಿ ಬಂದಿದ್ರು, ತಾವು ಕೂಡ ಮಾತನಾಡಿದ್ದೀರಾ ಅಂತ ಹೇಳಿದ್ರು ಅವರು. ಸೊ ಅವ್ರು ಸ್ಪಷ್ಟವಾಗಿ ಹೇಳಿದ್ದಾರೆ ಏನೇನ್ ಮಾಡ್ತಾರೆ ಇದ್ರಲ್ಲಿ. ಎಲ್ಲೋ ಒಂದು ಅಂಗನವಾಡಿ ಕಾರ್ಯಕರ್ತನು ಮೌಲ್ಯಮಾಪನಕ್ಕೆ ತಗೊಂಡಿದ್ರು ಅಂತೆಲ್ಲ, ಇವೆಲ್ಲ ಹೇಗೆ ಸಾಧ್ಯ ಆಗ್ತದೆ ಹೇಳಿ, without interference from top university officials?
Complaint ಆಗಿದೆ ಸರ್, ಪೊಲೀಸ್
ಯಾರು ನೋಡಿ, ಆ ರಿಜಿಸ್ಟ್ರಾರ್ ಇರ್ಬೋದು, ಯಾರೇ ಇರ್ಬೋದು, ಆದ್ರೆ ಇಲ್ಲ, ಒಂದ್ ನಿಮಿಷ, ನಾವು ಅವರು ಯಾರು ಮೌಲ್ಯಮಾಪನ ಮಾಡ್ತಾ ಇದ್ರು ಅವ್ರು ಮುಂಚೆಯಿಂದಾನು ಇದ್ರಂತೆ ಕಳೆದ ಆರು ವರ್ಷದಿಂದ.
ಕಂಪ್ಲೇಂಟ್ ಆಗಿದೆ ಸರ್. ನೀವು
ಅದು ಹಂಗೆ ಕಂಟಿನ್ಯೂ ಮಾಡಿ ಅದು ಗೊತ್ತಾದ್ಮೇಲೆ ಇವರೇ ತೆಗ್ದಿದ್ದು, ನಮ್ ಸರ್ಕಾರ ಬಂದ್ಮೇಲೆ ಅದು ತೆಗ್ದಿದ್ದು.
ಅಲ್ಲ, ಈ BEd ಆಗ ಮೌಲ್ಯಮಾಪನ ಕುಲಸಚಿವರನ್ನೇ ಕೈವಾಡ
ಸರಿ ಸರ್, ಈಗ ಪೊಲೀಸ್ ಕಂಪ್ಲೇಂಟ್ ಸರ್, ಪೊಲೀಸ್ ಮಾಡ್ತಾರೆ
ಯಾರ್ದು ಸಚಿವರ ಕೈವಾಡ ಇದೆ.
ಸರ್. ಮೌಲ್ಯಮಾಪನ ಕುಲಸಚಿವರು
ಇಲ್ಲ, ಯಾರೇ ಇರ್ಬೋದ್ರಿ, ಮೌಲ್ಯಮಾಪನ ಕುಲ ಸಚಿವರು ಇರ್ಬೋದು, ಕುಲ ಸಚಿವರು ಇರ್ಬೋದು, ಯಾರಿದ್ರು ನಿರ್ದಾಕ್ಷಿಣ್ಯವಾಗಿ ಕ್ರಮ
ಸರ್. ಸರ್.
ಕಂಪ್ಲೇಂಟ್ ಆಗಿದೆ ಸರ್.
ತಗೋತೀವಿ.
ಅದು ಸಭೆ ಏನೇ ಇಲ್ಲ, ಏನೇ ಇಲ್ಲ ಸರ್.
FIR ಆಗಿದೆ ಅಲ್ವಾ? ಎಷ್ಟು 15 ಡೇಸ್ ಆಗಿದೆ.
ಖಾಸಗಿ ವ್ಯಕ್ತಿ FIR ಆಗಿದೆ.
ಸರ್ಕಾರ ಈ ತರ ಹಣ
ಬಟ್ ಬೇರೆ
ಇವತ್ತು.
ಮತ್ತೊಂದು
ಪಿಟಿಷನ್ ಇವತ್ತು ವಿಚಾರಣೆ ಮಾಡ್ತಾ ಇದ್ದಾರೆ ಸಿಎಂ ಬಗ್ಗೆ.
ರಿಜಿಸ್ಟರ್ ಅವರು ಕಂಪ್ಲೇಂಟ್ ಕೊಡ್ತಾರೆ, ಎಕ್ಸಾಮ್ ಅಂತ ಹೇಳ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ, ಹಾಲ್ ಟಿಕೆಟ್ ಆಮೇಲೆ ಕ್ಯಾನ್ಸಲ್ ಮಾಡಿ
ಒಂದ್ ನಿಮಿಷ
ಅದರದ್ದೆಲ್ಲಾನು ಕೂಡ we have submitted to, I myself have submitted to higher education minister. ಅದು ಈಗ 15 ದಿನ ಆಗಿದೆ ಕೊಟ್ಟು ನಾವು ನೋಡೋಣ ಅದೇನ್ ಬರುತ್ತೆ.
ಎಲ್ಲ ಪೊಲೀಸ್ ಯಾಕೆ ಕಂಪ್ಲೇಂಟ್ ಮಾಡ್ಕೊಡ್ಲಿಲ್ಲ ಅಂತ
ಯಾವ್ದಕ್ಕೆ
ಬಿ.ಎಡ್ ಹಗರಣ ಸಂಬಂಧಪಟ್ಟ
ಪೊಲೀಸ್ ಯಾಕೆ ಕಂಪ್ಲೇಂಟ್ ರಿಜಿಸ್ಟರ್,
ಸರ್, ಕುಲಸಚಿವ ಮೌಲ್ಯಮಾಪನ ಕುಲಸಚಿವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕೊಡಕ್ ಹೋದ್ರೆ ಈ ಸ್ಟೇಷನ್ ಬರಲ್ಲ ಅಲ್ಲೋರು, ಆ ಸ್ಟೇಷನ್ ಬರಲ್ಲ ಇಲ್ಲೋರು ಅಂತ ಸತಾಯಿಸಿದ್ರು ಒಂದ್ ವಾರ ಒಳಗೆ.
ಕೌಂಟರ್ ಕಂಪ್ಲೇಂಟ್ ಆಯ್ತು?
ಇಲ್ಲ ಸರ್, ಈ ರೀತಿ ಮಾಡ್ಕೊಂಡಿದ್ದಾರೆ ಕಾಲೇಜ್ ಅಂತ ಹೇಳಿ
ಇಲ್ಲ, ಅಂತದೇನಾದ್ರು ಅದು ನೋಡಿ ಅವ್ರು ನನ್ ಗಮನಕ್ಕೆ ತಂದಿಲ್ಲ ರಿಜಿಸ್ಟ್ರಾರ್.
ರಿಜಿಸ್ಟರ್ ಕಂಪ್ಲೇಂಟ್ ಕೊಟ್ರೆ ಎಫ್ಐಆರ್ ಆಗಿಲ್ಲ.
ಇಲ್ಲ ಮಾಡ್ಲಿ, NSUI ಇರ್ಲಿ, ABVP ಇರ್ಲಿ, ಯಾರು ಕೊಟ್ರು ತಗೊಳ್ಳೇಬೇಕಲ್ಲ.
NSUI ಕೊಟ್ರೆ ತಗೊಂತಾರೆ. ಇಲ್ಲ ಸರ್, ಅವರು ಒಬ್ಬ ಮೌಲ್ಯಮಾಪನ ಕುಲ ಸಚಿವರು ಕಂಪ್ಲೇಂಟ್ ಕೊಟ್ರೆ ತಗೊಳಲ್ಲ, NISU ಅಧ್ಯಕ್ಷರು ಬಂದ ಕಂಪ್ಲೇಂಟ್ ತಗೋತಾರೆ ಅಂತ ಹೇಳ್ತಾರೆ ಸರ್ ಅವ್ರು.
ಇಲ್ಲ ಇಲ್ಲ, ಅದು ಅವ್ರದೇ ಕಂಪ್ಲೇಂಟ್ ಬೇರೆ, ಇವ್ರದೇ ಕಂಪ್ಲೇಂಟ್ ಬೇರೆ ಅಲ್ಲ. ಈಗ ಅವ್ರದ್ದು ಎಲ್ಲಿದೆ ಅಲ್ಲೇ ಇರ್ಬೇಕು.
ಇಲ್ಲ, ಒಂದೇ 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 ಸರ್, ಒಂದೇ ಒಂದೇ ಸರ್, BEd exam ಒಂದೇ
But registrar has not told anything to me ಅಂತ. ಅವ್ರ ನಾವು VC ಅವರು ಏನು ಹೇಳಿಲ್ಲ ಅದ್ರ ಬಗ್ಗೆ ನನಗೆ. ನೀವ್ ಹೇಳ್ದಲ್ಲೇ ಗೊತ್ತಾಯ್ತದ
ಸರ್. ಈಗ ಮೂಡ ಇದು ಹಗರಣ ಸಂಬಂಧಪಟ್ಟಂತೆ ಪ್ರೈವೇಟ್ ಬಿಡಿ ಸಿಎಂ ಅವ್ರಿಗೆ ಆಗಿದೆ, ಮತ್ತೇನೋ ಇದು
ಮತ್ತೊಂದು ಪ್ರೈವೇಟ್ ಪಿಟಿಷನ್.
ನೋಡಿ. ಇದು ಎಂಟೈರ್ ಮೂಡ ಪ್ರಕರಣ ಇದು ರಾಜಕೀಯ ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ ಅಂತ ಬಹಳ ಎದ್ ಕಾಣ್ತದೆ.
ತನಿಖೆ ಮಾಡಿ.
ರಾಜ್ಯಪಾಲರ ಕಚೇರಿ ಇವತ್ತು ಬಿಜೆಪಿ ಅವರ ಪ್ರಾದೇಶಿಕ ಕಚೇರಿಯಾಗಿ ಉಪಯೋಗ ಮಾಡ್ತಾ ಇದೆ. ಇದೇನ್ ಹೊಸದಲ್ಲ. ಎಲ್ಲೆಲ್ಲಿ ಬಿಜೆಪಿ ನಾಯಕತ್ವ ಅಸಮರ್ಥ ಇದೆ ಅಲ್ಲಿ ಗವರ್ನರ್ ಆಫೀಸು ಬಿಜೆಪಿ ಆಫೀಸ್ ಆಗ್ತಾ ಇದೆ. ಕೇರಳ ತಗೊಳ್ಳಿ, ವೆಸ್ಟ್ ಬೆಂಗಾಲ್ ತಗೊಳ್ಳಿ, ತಮಿಳುನಾಡು ತಗೊಳ್ಳಿ, ಮಹಾರಾಷ್ಟ್ರ ತಗೊಳ್ಳಿ, ಕರ್ನಾಟಕ ತಗೊಳ್ಳಿ, ಇಲ್ಲೆಲ್ಲಾನು ಕೂಡ ಆ ಸಂವಿಧಾನದ ಹುದ್ದೆಯನ್ನ ದುರುಪಯೋಗ ಮಾಡಿಕೊಂಡು ಏನೋ ಕಾನೂನಾತ್ಮಕವಾಗಿ ಕರೆಕ್ಟ್ ಇದ್ದಂಗೆ ಬಿಂಬಿಸ್ಬಿಟ್ಟು ಇವತ್ತು ರಾಜಕೀಯ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದ ಮೋದಿ ಅವರು ಮತ್ತು ಶಾ ಅವರು. ನನ್ನ ನೇರ ಆರೋಪ ಇದೆ. ನೀವು ಬೇಕಾದ್ರೆ ನೀವು ತಮಿಳುನಾಡು ತೆಗೆದು ನೋಡಿ ಹೇಗೆ ರಾಜ್ಯಪಾಲರೇ ರಾಜ್ಯಪಾಲರ ಭಾಷಣದಿಂದ ವಾಕೌಟ್ ಮಾಡಿರೋದೆಲ್ಲ ನಾ ಕೇಳಿದ್ದೀರಾ? ಕೇರಳದಲ್ಲಿ ಸರ್ಕಾರದ ವಿರುದ್ಧ ಒಬ್ಬ ರಾಜ್ಯಪಾಲರು ಧರಣಿ ಕೂಡ ಕೇಳಿದ್ದೀರಾ? ಬೆಳಿಗ್ಗೆ 5 ಗಂಟೆ ಬೆಳಗಿನ ಜಾವಕ್ಕೆ ಅಧಿಕಾರ ಏನು ನಿಮ್ದು ಪ್ರಮಾಣ ವಚನ ಸ್ವೀಕಾರ ಮಾಡಿದ ಯಾವತ್ತನ ಕೇಳಿದ್ದೀರಾ? ಮಹಾರಾಷ್ಟ್ರದಲ್ಲಿ ಆಗಿಲ್ಲ. ಇವೆಲ್ಲ ಉದಾಹರಣೆಗಳಿದೆ. ವೆಸ್ಟ್ ಬೆಂಗಾಲ್ ನಲ್ಲಿ ಕೇಸ್ ರಿಜಿಸ್ಟರ್ ಮಾಡಕ್ಕೆ ಇವ್ರು ಫೋನ್ ಮಾಡ್ತಾರೆ ಗವರ್ನರ್ ಅವರು against sitting chief minister. ಆಮೇಲೆ ನೋಡಿ, ಇದು ಸಿಂಪಲ್ ಇದೆ ಸರ್, ಸ್ವಲ್ಪ ದಯವಿಟ್ಟು ನನಗೆ ಒಂದ್ ನಿಮಿಷ ಕೊಡಿ. ಜುಲೈ 5ನೇ ತಾರೀಕು ಗವರ್ನರ್ ಅವರು CM ಗೆ ಸರ್ಕಾರಕ್ಕೆ ಪತ್ರ ಬಂತು. ನೋಡಿ, ಮಾಧ್ಯಮದಲ್ಲಿ ಇದೇನೋ 4,000 ಕೋಟಿ ರೂಪಾಯಿ ಹಗರಣ ಇದೆ ಅಂತ ಬರ್ತಾ ಇದೆ, ಏನಿದು ಅಂತ ಪರಿಶೀಲನೆ ಮಾಡಿ.
ಅದಾದ್ಮೇಲೆ 15ನೇ ತಾರೀಕು ಮತ್ತೊಂದು ಲೆಟರ್ ಬರುತ್ತೆ, ಹಿಂಗೆಲ್ಲರೂ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ನಿಮ್ಮ ಬಿಜೆಪಿ ನಾಯಕರು ಮತ್ತೆ ಬೇರೆ ನಾಯಕರೆಲ್ಲ ಬಂದು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಇದನ್ನ ಯಾವ್ದು ನಮ್ಮ ಕುರುಬರು ಶಾಂತ್ ಕುಮಾರ್ ಅವ್ರದ್ದು ಒಂದು ಕಂಪ್ಲೇಂಟ್ ಬಂದಿದೆ, ಇವರು ಹಿಂಗ್ ದೂರು ಕೊಟ್ಟಿದ್ದಾರೆ, ದಯವಿಟ್ಟು ಅದೇನಿದೆ ನಾವು ಪರಿಶೀಲನೆ ಮಾಡಿ ನಮ್ಗೆ ರಿಪೋರ್ಟ್ ಸಲ್ಲಿಸಿ ಅಂತ ಕೊಟ್ಟು 26ನೇ ತಾರೀಕಿಗೆ ಒಂದು 100 ಪುಟಕ್ಕಿಂತ ಹೆಚ್ಚಾಗಿ ದಾಖಲೆಗಳ ಸಮೇತ ಸರ್ಕಾರ ವರದಿ ಸಲ್ಲಿಸುತ್ತೆ. ಅಂದಿನ ಚೀಫ್ ಸೆಕ್ರೆಟರಿ ಅವರು ಮುದ್ದಮ್ ಹೋಗಿ ರಾಜ್ಯಪಾಲರಿಗೆ ಭೇಟಿ ಆಗ್ತಾರೆ 26th. ಒಂದ್ ತಾಸು ಒಂದೂವರೆ ತಾಸು ಕೂತ್ಕೊಂಡು ಏನೇನಿದೆ ರಿಪೋರ್ಟ್ ನಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಅವತ್ತಿನ ದಿನಾನೇ TJ Abraham ಅನ್ನೋರು ಒಂದು ದೂರನ್ನ ದಾಖಲಿಸ್ತಾರೆ. ಸರ್ಕಾರದ ರಿಪೋರ್ಟ್ ಗಮನಿಸದೆ, ಚೀಫ್ ಸೆಕ್ರೆಟರಿ ಅವರ ಎಕ್ಸ್ಪ್ಲನೇಷನ್ ಗಮನಿಸದೆ ಒಂದು ಶೋಕಾಸ್ ನೋಟಿಸ್ ಅನ್ನ ಇಶ್ಯೂ ಮಾಡ್ತಾರೆ. ಆ ಶೋಕಾಸ್ ನೋಟಿಸ್ ಅಲ್ಲಿ ಏನಿದೆ ತಾವು ಗಮನಿಸಿದ್ರ, ಜುಲೈ 5ನೇದು ರೆಫರೆನ್ಸ್ ಇಲ್ಲ, ಜುಲೈ 15 ರೆಫರೆನ್ಸ್ ಇಲ್ಲ. TJ Abraham.